ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ರಾಮ ಲಕ್ಷ್ಮಣ ಸೀತಾ ಸ್ವರೂಪಿಯಾಗಿರುವಂಥ ಆ ಪುಟ್ಟ ಮಕ್ಕಳಿಗೆ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸ್ತೇನೆ. ವೇದಿಕೆ ಮೇಲೆ ಆಸೀನರಾಗುವ ಎಲ್ಲ ಗಣ್ಯರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿ ಉಜಿರೆಗಲ್ಲ, ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿರುವಂಥ ಉಜಿರೆಯ ಸಮಸ್ತ ದೇಶಭಕ್ತ ಬಂಧುಗಳಿಗೆ, ಧರ್ಮಾಭಿಮಾನಿಗಳಿಗೆ, ಹಿಂದೂ ಧರ್ಮವನ್ನು ಏಕರಸವಾಗಿ ಉಳಿಸಬೇಕು ಅನ್ನುವಂಥ ಒಂದು ಬಲವಾಗಿರುವಂಥ ಸಂದೇಶವನ್ನು ಕೊಟ್ಟಂಥವರಿಗೆ ನಾನು ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡ್ತೇನೆ. ಮಿತ್ರರೇ, ಧರ್ಮಕ್ಕೆ ಆಘಾತವಾದಾಗ ಯಾರು ಸುಮ್ಮನೆ ಕೂತ್ಕೊಳ್ತಾನೋ ಅವನು ಧರ್ಮದ್ರೋಹಿ ಅನ್ನಿಸ್ಕೊಳ್ತಾನೆ. ಧರ್ಮಕ್ಕೆ ಆಘಾತವಾದಾಗ ಕೊನೆ ಪಕ್ಷ ನನ್ನ ಅಟೆಂಡೆನ್ಸ್ ಆದರೂ ಅಲ್ಲಿರಬೇಕು ಅಂತ ಭಾವಿಸಿ ನಿಲ್ತಾನಲ್ಲ, ಅವನು ನಿಜವಾಗ್ಲೂ ಧರ್ಮವೀರ ಅನ್ನಿಸ್ಕೊಳ್ತಾನೆ. ಎಲ್ಲ ಧರ್ಮವೀರರಿಗೆ ಶ್ರದ್ಧೆಯ ನಮನಗಳು. ದೊಡ್ಡ ಸಂಖ್ಯೆಯಲ್ಲಿ ಬಂದಿರುವಂಥ ತರುಣ ಮಿತ್ರರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಹೊತ್ತಿನಲ್ಲಿ ಸಮರ್ಪಿಸ್ತೇನೆ. ಮಿತ್ರ, ಇವತ್ತು ನಾನು ಬಂದ ತಕ್ಷಣ ನೇರವಾಗಿ ಅಲ್ಲಿ ಹಾಲಿಗೆ ಹೋಗಿದ್ದೆ. ಹೋಮ ನಡೀತಿತ್ತು ಅಲ್ಲಿ. 1008 ಬಾರಿ ಅವರು ಹನುಮ ಯಾಗ ಮಾಡಿದ್ದಾರೆ. ಮೊದಲನೇ ಬಾರಿಗೆ ಹನುಮ ಯಾಗದವನ್ನು ಕೇಳಿದ್ದು. ನನಗೆ ಯೂಶುವಲ್ ಆಗಿ ಹೋದಾಗ ಯಾವ ಮಂತ್ರದಿಂದ ಮಾಡಿದಿರಿ ಅಂತ ಕೇಳೋದು ರೂಢಿ. ಅವ್ರು ಹೇಳಿದರು ಕಂ ಕಪೀಶ್ವರಾಯ ಹೂಂ ಫಟ್ ಸ್ವಾಹ ಅಂತ ಹೇಳಿ ಮಾಡಿದ್ದೀವಿ ಅಂತ. ಯೂಶುವಲ್ ಆಗಿ ನಾವು ಸ್ವಾಹಾಕಾರ ಕೇಳ್ತೀವಿ, ಹೂಂ ಫಟ್ ಎಲ್ಲಿಂದ ಬಂತು ಅಂತ ಕೇಳಿದೆ ನಾನು ಅವರಿಗೆ. ಅವ್ರು ಹೇಳಿದರು, ಬರೀ ಸ್ವಾಹ ಹೇಳಿದರೆ ಅದು ಶಾಂತಿಯುತವಾಗಿರುವಂಥದ್ದು, ದುಷ್ಟಶಕ್ತಿಗಳ ನಾಶಕ್ಕೆ ಹೂಂ ಫಟ್ ಬೇಕಾಗತ್ತೆ ಅಂತ ಹೂಂ ಫಟ್ ಹೇಳಿನೇ ಮಾಡಿದ್ದೀವಿ ಅಂತ. ಇನ್ನು ನಾನೇನು ಹೇಳಬೇಕಾಗಿಲ್ಲ, ಏನು ಹೇಳಬೇಕಾಗಿದೆಯೋ ಅಲ್ಲಿನ ಪುರೋಹಿತರೆಲ್ಲ ಹೇಳಿ ಮುಗಿಸಿದ್ದಾರೆ. ಕಾಲ ಬಹಳ ಬದಲಾಗಿದೆ. ಆಧುನಿಕ ಯುಗ, ರಾಮಾಯಣದ ಕಾಲ ಅಲ್ಲ. ರಾಮಾಯಣದ ಕಾಲದಲ್ಲಿ ರಾಮನೇ ಹೋಗಿ ಯುದ್ಧವನ್ನು ಗೆಲ್ಲಬೇಕಾಗಿತ್ತು. ಈಗ ವಾನರ ಸೇನೆಯೂ ಕೂಡ ರಾವಣ ಸಂಹಾರ ಮಾಡಿಬಿಡತ್ತೆ. ಹೀಗಾಗಿ ಬಹಳ ದೊಡ್ಡ ಸಮಸ್ಯೆ ಏನಿಲ್ಲ, ಬಲವಾಗಿ ನಿಲ್ಲಬೇಕಾಗಿರುವಂಥದ್ದು ಅಗತ್ಯ ಇದೆ ಅಷ್ಟೇ. ಮಿತ್ರ, ಇವತ್ತು ರಾಮೋತ್ಸವ. ರಾಮ ಹುಟ್ಟಿ 8000 ವರ್ಷ ಆಯಿತು. ಅತ್ಯಂತ ರೀಸೆಂಟ್ ಡೇಟ್. ಗೊತ್ತಿಲ್ಲ ಇನ್ನೆಷ್ಟು ಸಾವಿರ ವರ್ಷಗಳ ಹಿಂದೆ ರಾಮ ಹುಟ್ಟಿದ್ನೋ. ಆದರೆ ಈ ಗ್ರಹ ನಕ್ಷತ್ರಗಳ ಮೂಲಕ ಯಾವಾಗ ರಾಮ ಹುಟ್ಟಿದ್ದ, ಯಾವಾಗ ಕಾಡಿಗೆ ಹೋದ ಅಂತ ವಾಲ್ಮೀಕಿಗಳು ವಿವರಿಸ್ತಾರೋ ಅದನ್ನೆಲ್ಲ ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಕಂಪ್ಯೂಟರ್ಗೆ ಕೊಟ್ಟು ತೆಗೆದು ನೋಡಿದಾಗ ಕನಿಷ್ಠ ಪಕ್ಷ 8000 ವರ್ಷಗಳ ಹಿಂದೆ ರಾಮ ಇದ್ದ ಅಂತ ಹೇಳ್ತಾರೆ.
ಕನಿಷ್ಠ ಪಕ್ಷ 5,000-5,500 ವರ್ಷಗಳ ಹಿಂದೆ ಕೃಷ್ಣ ಇದ್ದ. 5100 ವರ್ಷಗಳ ಹಿಂದಿನಿಂದ ಕಲಿಯುಗ ಶುರುವಾಯಿತು. ಇವೆಲ್ಲ ಲೆಕ್ಕ ನೋಡುವಾಗ ಹಿಂದೂ ಧರ್ಮ, ಹೇಳಿದ್ರಲ್ಲ ಹಿರಿಯರು, ಅತ್ಯಂತ ಪ್ರಾಚೀನವಾಗಿರುವಂತ ಧರ್ಮಗಳಲ್ಲಿ ಒಂದು ಅಂತ. ನಾನು ಅದಕ್ಕೊಂದು ಆ್ಯಡ್ ಮಾಡ್ತೀನಿ. ಈ ಸನಾತನ ಧರ್ಮ ಅತ್ಯಂತ ಪ್ರಾಚೀನ ಅಷ್ಟೇ ಅಲ್ಲ, ಅತ್ಯಂತ ಹಳೆಯದ್ದಷ್ಟೇ ಅಲ್ಲ, ಅತ್ಯಂತ ಹಳೆಯ, ಇಂದಿನವರೆಗೂ ಬದುಕಿರುವಂತ ಜಗತ್ತಿನ ಏಕೈಕ ಧರ್ಮ ಈ ಧರ್ಮ. ಯಾವನಾದ್ರೂ ಇದ್ರ ಬಗ್ಗೆ ಮಾತಾಡಿದ್ರೆ ಸುಮ್ಮನಿರ್ತೀವೇನ್ರಿ? ಯಾರೋ ಒಬ್ಬರು ರಾಜಕಾರಣಿಗಳು ಹಿಂದೊಮ್ಮೆ ಹೇಳಿದ್ರು, ಹಿಂದುತ್ವದ ಬಗ್ಗೆ ಒಂದು ತುಚ್ಛವಾಗಿರುವಂತ ಮಾತನ್ನಾಡಿದ್ರು. ಸಹಿಸ್ಕೊಳ್ಳೋದು ಹೇಗೆ? ಇಡೀ ಸಮಾಜ ಸುಮ್ಮನಿತ್ತು. ನಾವು ಹೇಳಿದ್ವಿ ಸುಮ್ಮನಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಊರಿನಲ್ಲಿ ಆ ರಾಜಕಾರಣಿ ತಾನು ಚುನಾವಣೆಗೆ ನಿಲ್ಲೋಕ್ಕಿಂತ ಮುಂಚೆ ಹಿಂದೂ ಧರ್ಮದ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತಾಡಿದ್ನೋ ಅವನದ್ದೇ ಊರಿಗೆ ಹೋಗಿ ಅವನಿಗೊಂದು ಉತ್ತರ ಕೊಟ್ಟು ಬರಬೇಕು ಅಂತಂತ ಜಾಗೋ ಹಿಂದೂ ಅಂತ ಹೇಳಿ ನಾವೊಂದು ಕಾರ್ಯಕ್ರಮ ಮಾಡಿ ಬಂದವರು. ಹಿಂದೂ ಧರ್ಮಕ್ಕೆ ಯಾರಾದರೂ ಅವಹೇಳನ ಮಾಡಿದಾಗ, ಹಿಂದೂ ಧರ್ಮದ ಕುರಿತಂತೆ ಏನಾದರೂ ತಂಟೆಗೆ ಬಂದಾಗ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಹಿಂದೂ ಸಮಾಜ ಸದಾ ಸಿದ್ಧವಾಗಿದೆ ಅನ್ನುವಂಥ ಎಚ್ಚರಿಕೆಯನ್ನ ಈ ದೇಶ, ಈ ಧರ್ಮದ ಕಿಂಕರರು ಯಾವತ್ತೂ ಕೊಟ್ಟಿದ್ದಾರೆ ಅನ್ನೋದನ್ನ ಮರಿಬೇಡಿ ಅಂತ. ಹಿಂದೂ ಸಮಾಜದ ವೈಶಿಷ್ಟ್ಯ ಏನ್ ಗೊತ್ತೇನು? ಹಿಂದೂ ಸಮಾಜದ ತರುಣರು ಸೈಲೆಂಟ್ ಆಗಿ ಹೋಗಿ ಕೂತ್ರೆ ಯಾಗ ಮಾಡ್ತಾರೆ. ಸೈಲೆಂಟ್ ಆಗಿ ಹೋಗಿ ಕೂತ್ರೆ ಅವರು ಕೂತ ಜಾಗದಲ್ಲಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡ್ತಾರೆ. ಸ್ವಲ್ಪ ಕೆಣಕಿ ಎದ್ದು ನಿಲ್ಸಿದ್ರೆ ರಣಚಂಡಿ ಕಾಳಿಯಾಗಿ ನಿಲ್ತಾರೆ ಅನ್ನೋದನ್ನ ಹಿಂದೂ ಸಮಾಜದ ತರುಣರ ವಿಚಾರದಲ್ಲಿ ಮರೆಯುವಂತಿಲ್ಲ. ಹಿಂದೂ ಸಮಾಜದ ಬಗ್ಗೆ ಒಂದು ಮಾತಿದೆ.